ಎಷ್ಟು ಬೇಜಾರಾಗುತ್ತೆ ಜೀವನದಲ್ಲಿ ಅಂದ್ರೆ, ನಾನು ಏನಾದ್ರೂ ಒಂದು ಸ್ಟೇಟ್ಮೆಂಟ್ ಕೊಡೋದು ಬೇರೆ ಥರ ಆಗ್ಬಿಡುತ್ತೆ ಸರ್.
ಹ್ಮ್
ಸರ್ ನಮ್ಮ ತಾಯಿ ಇದ್ದಾಳಲ್ಲ ಸರ್, ತಾಯಿ ಸಮಾನ ಸರ್.
ಹ್ಮ್ ಹ್ಮ್
ಅದೇ ತಾಯಿಗಾಗಿದ್ರೆ ಹೆಂಗಿರ್ತಿತ್ತು ಸರ್ ಸಿಚುವೇಶನ್?
ಹ್ಮ್
ತಾಯಿ ರೂಪದಲ್ಲೇ ನೋಡ್ಬೇಕಲ್ವ ಸರ್.
ಹ್ಮ್
ಹಸು ಹಾಲು ಕೊಡುತ್ತೆ ಸರ್ ಅದು. ಅದೇ ಹಾಲಲ್ಲಿ ನಾವು ತುಪ್ಪ ಮಾಡ್ಕೊಂಡು ಬೆಣ್ಣೆ ಮಾಡ್ಕೊಂಡು ತಿನ್ನೋದು ಅದರಲ್ಲೇ ತಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನೇ ಆ ಥರ ಮಾಡ್ಕೊಂಡು ಕಟ್ ಮಾಡಿ ಅದನ್ನ ಅದಕ್ಕೊಂದು ಹಿಂಸೆ ಕೊಟ್ರೆ ತಾಯಿಗೆ ಹಿಂಸೆ ಕೊಟ್ಟಂಗಲ್ವಾ? ಭಾಳ ಫೀಲ್ ಆಗುತ್ತೆ ಸರ್. ಎಲ್ಲಿ ಹೋಗಿದೆ ನಮ್ಮ ಜಗತ್ತು ಅನ್ನಿಸ್ಬಿಡುತ್ತೆ
ಹ್ಮ್ ಬರೀ ಸೆನ್ಸಿಬಲ್ ಅದಂತೂ ವಿಚಾರ.
ಸರ್. ಹೇಳಿದ್ನಲ್ಲ, ನಮ್ಮ ತಾಯಿಗೆ ಆ ಸಿಚುವೇಶನ್ ಬಂದಿದ್ರೆ ಹೇಗಿರ್ತಿತ್ತು, ಮಾಡಿದವ್ರು ತಾಯಿಗೆ ಆ ಥರ ಆಗಿದ್ರೆ ಏನಿರ್ತಿತ್ತು?
ಹ್ಮ್ ಹ್ಮ್ ಹ್ಮ್
ಬೇಡ ಸರ್, ಅದು ಯಾವುದೂ ಶಾಶ್ವತ ಅಲ್ಲ ಸರ್.
ಹ್ಮ್
ನಾವು ಗೋನ ದೇವ್ರ ರೂಪದಲ್ಲಿ ಪೂಜೆ ಮಾಡ್ತೀವಿ,
ಆ ಮೂಕ ಪ್ರಾಣಿಗಳಿಗೆ ಕೋಮು ಬಣ್ಣ ಹಚ್ಚೋದು ಕಿಂಚಿತ್ತೂ ಸಹಿಸೋದಿಲ್ಲ.
ಬೇಡ ಸರ್ ಅದು. ಬೇಡ ಸರ್, ಅದು ಮಾಡೋದೇ ಬೇಡ ಸರ್.
ಹ್ಮ್ ಆ ಥರದ್ದೆಲ್ಲ ಯಾರು ಮಾಡ್ಲಿಕ್ಕೆ ಹೋಗ್ಬಾರ್ದು.
ಆಮೇಲೆ ಇಲ್ಲಿ ಹೇಳಿದೆ ಬೇರೆ ಬೇರೆ ಗಿಡಗಳನ್ನ ತಂದು ಹಾಕಿದ್ದೀನಿ ಅಂತ.
ಹ್ಮ್ ಹ್ಮ್
ಇಲ್ಲೆಲ್ಲ ಇದೆ ನೋಡಿ ಸರ್. ಸರ್ ಇದೊಂದು ಪೇರ್ಲೆ ಗಿಡ ಅವಾಗಲೇ ಹೇಳಿದೆ ನಿಮಗೆ, ಇದು ಕಾಯಿ ಆಗಿಲ್ಲ ಇನ್ನ, ಒಂದು ಒಂದ್ ಎರಡೇ ಎರಡು ಕಾಯಿ ಆಗಿತ್ತು ಅಷ್ಟೇ ತಂದಾಗಿಂದ ಸರ್.
ಹಾ ಹಾ
ಇದು ಇದು ರೆಡ್ಡು, ಎಲೆನೂ ರೆಡ್ ಬರುತ್ತೆ, ಇದರ ಕಾಯಿನೂ ರೆಡ್ ಬರುತ್ತೆ ನಿಮಗೆ.
ಇದಾದ್ರು ರೆಡ್ ಅನ್ಸುತ್ತೆ ಅದು. ಹಾ, ರೆಡ್. ಹ್ಮ್ ಹ್ಮ್ ಓಕೆ ಓಕೆ.
ಆಮೇಲೆ ಇಲ್ಲಿ ಆ್ಯಪಲ್ ಇದೆ ಸರ್ ಅದು.
ಹ್ಮ್ ಇದು ಇದಾ?
ಹಾಂ ಸರ್,
ಓ, ಇಷ್ಟಾಗಲ ಬರುತ್ತದೆ ಎಲ್ಲ ಹೆಂಗಾದ್ರೆ.
ಹಾಂ ಸರ್.
ಹ್ಮ್ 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 ಹ್ಮ್
ಇದೊಂದು ಗ್ರೀನ್ ಆ್ಯಪಲ್ ಅದರದ್ದು
ಹ್ಮ್ ಹ್ಮ್ ಈ ಮಣ್ಣಿಗೆ ಬರುತ್ತಾ ಸರ್ ಇದು ವಾತಾವರಣಕ್ಕೆಲ್ಲ ಇದು?
ಬರುತ್ತೆ ಸರ್, ಬರುತ್ತೆ.
ಹಾ, ಓಕೆ.
ಆಮೇಲೆ ಅಲ್ಲೊಂದು ಗಿಡ ಇದೆ ಸ್ಪೆಷಲ್ ಗಿಡ, ಅದು ಒಂಥರ ಹಣ್ಣಿನ ಗಿಡ.
ಹ್ಮ್ ಹ್ಮ್
ಆ ಕಡೆ ಒಂದಿದೆ, ಅದು ಹಣ್ಣಿನ ಗಿಡ.
ಹ್ಮ್
ನೆಲ್ಲಿಕಾಯಿ ಗಿಡ ಇದೆ.
ಹ್ಮ್ ಎಲ್ಲ ಹೊರಗಿಂದ ಹೊರಗಿಂದ ತಂದು ತಂದು ಮಾಡಿದ್ರ.
ಹಾ, ಎಲ್ಲ ಎಲ್ಲ ಸ್ಪೆಷಲ್ ಸ್ಪೆಷಲ್ ಗಿಡಗಳು ತಂದು ಮಾಡಿದ್ದೀನಿ ಸರ್. ಆಮೇಲೆ ತುಳಸಿ ನೋಡಿ, ನಮ್ಮ ಮನೆ ತುಂಬಾ, ಮನೆ ಮುಂದೆ ತುಂಬಾ ತುಳಸಿನೇ ಇರೋದು ನಿಮ್ಗೆ.
ಹ್ಮ್ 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 ಓಕೆ.
ತುಳಸಿಯಲ್ಲಿ ನಾವ್ ಯಾರನ್ನ ಕಾಣ್ತೀವಿ ಹೇಳಿ?
ರಾಧೆ, ರಾಧೆ ಹೆಸರೇ ಬೃಂದ. ಬೃಂದ ಅಂದ್ರೆ ತುಳಸಿ ಗಿಡ.
ನನ್ನ ಮನೆ ತುಂಬಾ ಇಲ್ಲಿ ತುಂಬಾ ಇತ್ತು ಸರ್, ಇಲ್ಲೆಲ್ಲ ಇತ್ತು, ಅದು ಜಾಸ್ತಿ ಇದಾಗಿದೆ ಅಂತ ಬಿಟ್ಟು ಅದನ್ನ ತೆಗ್ದಿದ್ದಾರೆ ಆಕ್ಚುಲಿ.
ಹೌದಾ? ಹಾ ಹಾ ಹಾ. ಹ್ಮ್ ಹ್ಮ್
ಇವೆಲ್ಲ ಮಾವಿನ ಗಿಡಗಳು, ತುಂಬಾ ಸ್ಪೆಷಲ್ ಆಗಿರುವಂತ ಗಿಡಗಳು ಇವೆಲ್ಲ, ಹಣ್ಣು ಹಣ್ಣು ಕೊಡುವಂಥದ್ದು ಅದೆಲ್ಲ ಇದೆ.
ಹ್ಮ್
ಅಡಿಕೆ ಸಸಿ ತಂದು ಇಟ್ಟಿದ್ದೀವಿ, ಅದನ್ನ ಅಡಿಕೆನೂ ಕೂಡ ಹಾಕ್ಬೇಕು ನಾನು ಸ್ವಲ್ಪ ದಿನದಲ್ಲೇ, ಅದನ್ನು ಮಾಡ್ತೇನೆ ತೊಳಿ ಸರ್.
ಹ್ಮ್ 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 ಎಲ್ಲ ಹಣ್ಣುಗಳು ದಂಡಿಯಾಗಿ ತಿಂದಿ ತಿಂದಿ.
ಹಾ ಸರ್, ಪ್ರತಿಯೊಂದು ಸರ್, ಏನು ಇಲ್ಲಿ ಇಲ್ಲ ನಮ್ಮ ತೋಟದಲ್ಲಿ ಇಲ್ಲದೆ ಇರೋ ಹಣ್ಣೇ ಇಲ್ಲ ಸರ್.
ಹ್ಮ್ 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 ಓಕೆ ಓಕೆ.
ಹ್ಮ್ ಪ್ರತಿಯೊಂದು ಮಾಡ್ಬಿಟ್ಟಿದ್ದೀವಿ
ಹ್ಮ್ ಯಾರು ಗೆಲ್ಬೋದು ಸರ್ ಬಿಗ್ ಬಾಸ್ ಈ ಸರಿ?
ಸರ್. ಹನುಮಂತ
ಒಂದು ಹನುಮಂತು ನಿಮ್ ಫೇವ್ರೇಟ್ ಸರ್.
ನಾನು ಅಳಿಯ ಸರ್.
ಮೊನ್ನೆ ಹೋಗಿದ್ವಿ ನಾವು ಅವ್ರ ಮನೆಗೆ, ಅವ್ರ ಊರಿಗೆ ಹೋಗಿ, ಚಿಲ್ಲೂರು ಬಡ್ನಿ.
ಹ್ಮ್ ಹಾ ಹ್ಮ್ ಹ್ಮ್ ಚಿಲ್ಲೂರು ಬನ್ನಿ.
ಹಾ, ಅಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಅವ್ರದ್ದೊಂದು ಇಂಟರ್ವ್ಯೂ ಎಲ್ಲ ಮಾಡ್ಕೊಂಬಂದ್ವಿ.
ಹಾ ಓ
ತುಂಬಾ ಒಳ್ಳೆ ಫ್ಯಾನ್ಸ್ ಇದ್ದಾರೆ, ಇಷ್ಟ ಆಯ್ತು ನನಗೂ ತುಂಬಾ. ಅವ್ರ ಕ್ಯಾರೆಕ್ಟ್ರು ಒಳಗೆ ಆಟ ಎಲ್ಲ ನೋಡಿ ಒಂದ್ ಸ್ವಲ್ಪ ಇಷ್ಟ ಆಯ್ತು ನನಗೂ ತುಂಬಾ.
ಸರ್, ರಿಯಾಲಿಟಿಕ್ಕಾಗಿ ಮನೇಲಿ ಇದ್ದಾನೆ ಸರ್ ಅವನು.
ಹ್ಮ್ ಹ್ಮ್
ಜನ ಹೇಗೆ ಹೇಳ್ತಾರೆ ಅಂತಂದ್ರೆ, ನಾನು ಹೋದಾಗ ಹೆಂಗ್ ಒಪಿನಿಯನ್ ಕೊಡ್ತಾರೆ ಅಂದ್ರೆ, ಇಡೀ ಮನೆಯಲ್ಲಿ ನಮ್ಗೆ ಇಷ್ಟ ಆದಂತ ಇಬ್ಬರೇ ವ್ಯಕ್ತಿಗಳು ಹನುಮಂತು ನೀವು, ತುಂಬಾ ನೀಟಾಗಿ ಏನಿದೆ ಅದನ್ನ ಮುಂದೆ ಮಾತಾಡ್ತಾ ಇದ್ರಿ ಅಂತ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಕೇಳಿದಾಗ ಎಲ್ಲ ಒಂದ್ ಕಡೆಗೆ ಫೀಲ್ ಆಗುತ್ತೆ, ಏನಿಲ್ಲಪ್ಪ ನಾನು ಇರೋದೇ ಹಿಂಗೆ ಜೀವನದಲ್ಲಿ, ನಾನು ಹಂಗೆ ಇರ್ಬೇಕು ಅಂತ ಮನೆ ಒಳಗೋಗಿದ್ದೆ, ನಾನು ಹಂಗೆ ಇದ್ದೆ ಅನ್ನೋ ಫೀಲ್ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ಆಮೇಲೆ ಇದೆಲ್ಲ ನಿಂಬೆ ಗಿಡ ಸರ್, ಸಸಿಗಳು ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಹಚ್ಕೊಂತೀವಿ ಅದನ್ನ.
ಎಲ್ಲ ಸುತ್ತ ಅಲ್ಲಿ ಇಲ್ಲಿ ಇಲ್ಲೇ ಹಾಕ್ಲಿಕ್ಕೆ ಇಲ್ಲೇ ಮಾಡೋದು ಇವೆಲ್ಲ ಎಲ್ಲ ಹೊರ ಕೊಡ್ಲಿಕ್ಕೆ.
ಹಾ, ಕೊಡಕ್ಕಲ್ಲ ಸರ್, ಓ ಕೊಡೋದಲ್ಲ ಸೀನೇ ಇಲ್ಲ.
ಹ್ಮ್, ಅದೇ ಅದೇ. ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಕೂತ್ಕೊಂಡು ಫ್ರೀ ಟೈಮಲ್ಲಿ ಮಾಡ್ತಾರೆ. ಹ್ಮ್, ಇದು ಮೊನ್ನೆ ಹಸು ಕರು ಹಾಕಿದೆ.
ಹ್ಮ್ ಹ್ಮ್ ಸೂಪರ್.
ಇದು ಗೀರ್ ಅಂತ ಸರ್, ಗೀರ್ ಆಕಳಂತ ಸರ್.
ಹ್ಮ್ ಇದು ಗಿರ್.
ಇದ್ರ ತುಪ್ಪ ಬಹಳ ಅಮೃತ ಇದ್ದಂಗೆ ಸರ್ ಇದ್ರದ್ದು.
ಓ ಗಿರ್ ಅಲ್ಲ, ಆಕ್ಚುಲಿ ಗಿರ್ ಇದು ಗುಜರಾತ್ ತಳಿನೇನ?
ಗುಜರಾತ್ ತಳಿ ಸರ್ ಇದು.
ಹಾ ಹಾ ಹಾ
ಇದು ತುಪ್ಪ ಬಂದು ಆ ಅಮೃತಕ್ಕೆ ಸಮಾನ ಸರ್.
ಅಬ್ಬಾ. ಹ್ಮ್ ಹ್ಮ್
ಹ್ಮ್ ಅಷ್ಟು ಪ್ರೋಟೀನ್ ಇರ್ತದೆ ಈ ತುಪ್ಪದಲ್ಲಿ.
ಹ್ಮ್ ಹ್ಮ್
ಅಯ್ಯೋ ತುಂಬಾ ಇರ್ತದೆ. ಒಂದು ನಾಲ್ಕು, ಒಂದು ಮೂರ್ ನಾಲ್ಕು ಇದೆ ಸರ್ ನನ್ನಲ್ಲಿ ಗೀರು.
ಹ್ಮ್ ಅಲ್ಲ, ನೀವು ಇಲ್ಲಿ ತಂದ್ಮೇಲೆ ಕರು ಹಾಕಿರೋದ ಇದು ಗಿರ್?
ಕರಿ ಹಾಕೋದು ಕರು ಹಾಕಿರೋ ಸರ್.
ಹಾ, ಓಕೆ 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 okay.
ಆಲ್ರೆಡಿ ಒಂದು ಎರಡು ಮೂರು ಕರು ಹಾಕ್ತೇನೆ ನನ್ನೆಲ್ಲ ತಂದ್ಮೇಲೆ.
ಹಾ, ಓಕೆ ಓಕೆ ಓಕೆ.
ಹಾ, ಇನ್ನೊಂದು ಸ್ವಲ್ಪ ದಿನ ನನಗೆ ಟೈಮ್ ಸಿಗ್ತಾ ಇಲ್ಲ, ಇಲ್ಲ ಅಂದ್ರೆ ಇದೆಲ್ಲ ಒಂದು ತೆಗೆದು ಆ ಎರಡು ಪೊಸಿಷನ್ ಆ ಕಡೆ ಒಂದು ಈ ಕಡೆ ಒಂದು ಎರಡು ಪೊಸಿಷನ್ ಮಾಡ್ಬಿಟ್ಟು ಇನ್ನೊಂದು ಇಪ್ಪತ್ತು ಗೀರ್ ಮಾಡೋಣ ಅಂತ ಇದ್ದೀನಿ ಸರ್ ನಾನು.
ಹ್ಮ್ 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 ಓ ಹ್ಮ್ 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 ಈ ಸದ್ಯ ಈಗ ಈ ಗಿರ್ದು ತುಪ್ಪ ಎಲ್ಲ ಅದು ಬ- ಹಾಲು ಕೊಡ್ತಿದ್ಯಾ ಅದು ಇನ್ನೊಂದು ಆಕಳದು?
ಹ್ಮ್ ನಮ್ಮ ಮನೆಗೆ ಸಾಕು, ಅದೇನು ಬೇರೆ ಏನೂ ಮಾಡೋದು ಬೇಡ. ಅದರಿಂದ ಸಗಣಿ ಜಾಸ್ತಿ ಸಿಗುತ್ತಲ್ಲ, ಆ ಒಂದು ಇದು ಜಾಸ್ತಿ ನನಗೆ. ಹಾ ಸರ್, ಕೊಡುತ್ತೆ ಕೊಡುತ್ತೆ ಸರ್.
ಹ್ಮ್ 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 ಬಳಸಲ್ಲ, ಕರ್ಕೊಳಲ್ಲ.
ಬಟ್ ಅದನ್ನ ನಾವು ಜಾಸ್ತಿ ಅದನ್ನ ಅದು ಕಲ್ಕೊರ್ ಕರ್ಕೊಳ್ಳಲ್ಲ. ಯಾಕೆ ಹೇಳಿ, ಇದು ಕರು ತುಂಬಾ ಚಿಕ್ಕದಿನ, ಈ ಕರುಗೆ ಬೇಕು ತುಪ್ಪ, ಅದು ಹಾಲು ಏನೇ ಬಂದ್ರು ಕೂಡ.
ಹ್ಮ್ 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 ಹ್ಮ್
ಅದನ್ನ ಎಷ್ಟು ಈ ಕರುಗೆ ನಾವು ಜಾಸ್ತಿ ಕೊಡ್ತೀವಿ, ಇದು ಬೆಳವಣಿಗೆ ಜಾಸ್ತಿ ಆಗುತ್ತೆ ಅವಾಗ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಇದು ನಾವೇ ಕರೆದು ನಾವು ತಗೊಂಡ್ರೆ ಅದರದ್ದು ಬೆಳವಣಿಗೆ ತುಂಬಾ ಕಮ್ಮಿ, ಅಂದ್ರೆ ಇದ್ರ ಬೆಳವಣಿಗೆ ಆಗಲ್ಲ ಜಾಸ್ತಿ. ಇದ್ರ ಬೆಳವಣಿಗೆ ಆಗ್ಬೇಕು ಅಂದ್ರೆ ನಾವು ಆ, ಹಾಲನ್ನೆಲ್ಲ ಇದಕ್ಕೆ ಕುಡಿಸ್ಬೇಕು.
ಹ್ಮ್ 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 ಓಕೆ. ನಿನ್ನೆ ಬಿಗ್ ಬಾಸ್ ಹೋಗಿದ್ರಿ, ಏನಾಯ್ತು ಅಂತಲ್ಲ, ಚೆನ್ನಾಗಿತ್ತ ಒಂದು ಎಕ್ಸ್ಪೀರಿಯನ್ಸ್? ಮತ್ತೆ ಒಳ ಹೋಗಿದ್ದು? <laughs> ಹಾ ಹಾ
ಮಿಸ್ ಮಾಡ್ಕೊಂತಿದ್ದೆ, ಒಂದು ವಾಪಸ್ ನನ್ನ ಮನೆಗೆ ಹೋದಂಗೆ ಆಯ್ತು ಫೀಲ್.
ಹ್ಮ್ ಹನುಮಂತು ಅವ್ರು ಮಾತಾಡ್ಸೋದ್ರ?
ಮಾತಾಡ್ತೆ, ಅವನಿಗೆ ರೆಡ್ ಹಾರ್ಟ್ ಕೊಟ್ಟು ಬಂದೆ.
ಹಾ, ಹೌದಾ? <laughs> ಹೌದೇನೋ?
ಮೋಸ್ಟ್ಲಿ ಅದು ಇವತ್ತಿನ ಎಪಿಸೋಡಲ್ಲಿ ಬರುತ್ತೆ ನಿಮಗೆ.
ಹ್ಮ್ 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 ಹ್ಮ್
ಒಂದು ಚಿಕ್ಕ ಚಟುವಟಿಕೆ, ಆ ಮನೆಯಲ್ಲಿ ಒಳ್ಳೆ ಘಟನೆ ಯಾರ ಜೊತೆಗಿದೆ, ಕೆಟ್ಟ ಘಟನೆ ಯಾರ ಜೊತೆಗಿದೆ ಅಂತ ಹೇಳಿದಾಗ ಹನುಮಾನ್ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ದೀನಿ, ತುಂಬಾ ಒಳ್ಳೆ ಘಟನೆಗಳಿದೆ, ಅದನ್ನ ನೆನೆಸ್ಕೊಂಡೆ, ಅದನ್ನ ಫೀಲ್ ಮಾಡಿದೆ.
ಹ್ಮ್ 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 ಹ್ಮ್
ಕೆಟ್ಟ ಘಟನೆನ ಮನೇಲಿ ಅಲ್ಲೇ ಬಿಟ್ಟು ಅಲ್ಲೇ ಬರಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಆ ಮನೇಲಿ ಇರೋವರೆಗೂ ಆ ಘಟನೆ ಅಲ್ಲಿ ನೆನ್ ಮರುಕಳಿಸ್ತೆ, ಹೊರಗಡೆ ಬಂದ್ಮೇಲೆ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ದೆ.
ಹ್ಮ್ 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 ಓಕೆ, ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ನಿಮ್ಮ ಫ್ಯಾನ್ಸ್ಗಳಿಗೆ? ಈ ಬಿಗ್ ಬಾಸ್ ಬಂದ್ಮೇಲೆ ಪರ್ಸನಲ್ ಆಗಿ ನಿಮ್ಮ ಫ್ಯಾನ್ಸ್ಗಳು ಒಂದಿಷ್ಟು ಜನ ಒಂದು ಫ್ಯಾನ್ಸ್ ಕ್ಲಬ್ ಅಂತ ಆಗ್ಬಿಟ್ಟಿದೆ.
ಹಾಂ
ಎಲ್ಲೇ ಊರಿಗೆ ಬಂದ್ರು ಯಾರಾದ್ರೂ ಫ್ರೆಂಡ್ಸ್ಗಳಿದ್ರೆ ಬಂದು ಮಾತಾಡ್ಸ್ಕೊಂಡೇ ಹೋಗ್ತಾರೆ. ಇನ್ನು ಬೆಂಗಳೂರು ಎಲ್ಲೇ ಹೊರಗೆ ಹೋಗಿ ನೀವು ಬೆಳಗಾವಿ ಸಿಟಿ ಓಡಾಡೋದು ಕಷ್ಟ ಆಗುತ್ತೆ. ಯಾರಾದ್ರೂ ರೆಕಗ್ನೈಸ್ ಮಾಡ್ತಾರೆ, ಬಂದು ಮಾತಾಡಿಸ್ತಾರೆ.
ಹೌದು
ಒಂದು ಹೊಸ ಅಭಿಮಾನಿಗಳ ಬಳಗ ಬಂದಿದೆ, ಅವರಿಗೆಲ್ಲ ನೆಕ್ಸ್ಟ್ ಏನೆಲ್ಲ ಈ ಪ್ಲಾನ್ಸ್ಗಳಿದೆ, ಏನಿದೆ ಅಪ್ಕಮಿಂಗ್ ಪ್ಲಾನ್ಸ್?
ಸರ್, ಈ ಸಂಕ್ರಾಂತಿ ಮೊನ್ನೆ ಕಳೆದಿದ್ದೀವಿ.
ಹ್ಮ್ ಹ್ಮ್
ಕಹಿ ಘಟನೆಗಳನ್ನ ಸಂಕ್ರಾಂತಿಗೆ ಬಿಟ್ಟು ಸಿಹಿ ಘಟನೆಗಳನ್ನ ತಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಎಲ್ರಿಗೂ ಕೂಡ ನನ್ನ ಅಭಿಮಾನಿಗಳಿಗೆ, ನನ್ನ ಸ್ನೇಹಿತರಿಗೆ, ಪ್ರತಿಯೊಬ್ಬರಿಗೂ ನಾನು ಹೇಳೋದೇನು ಅಂತಂದ್ರೆ, ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸೋಬೇಡಿ. ನಿಮ್ಮ ಗಮನ, ನಿಮ್ಮ ಗುರಿ ಮುಂದೆ ಎಲ್ಲಿಗೆ ಹೋಗ್ಬೇಕು, ಯಾವ ಡೆಸ್ಟಿನೇಷನ್ ನಾವು ರೀಚ್ ಆಗಬೇಕು, ನಮ್ಮ ದಾರಿ ಯಾವುದು ಅನ್ನೋದನ್ನ ನಿರ್ಧಾರ ಮಾಡ್ಕೊಳ್ಳಿ.
ಅದ್ರ ಬಗ್ಗೆ ಗಮನ ಕೊಡಿ. ಅದನ್ನು ಕೆಲಸ ಮಾಡೋದಕ್ಕೆ ನೀವೇನು ಪ್ರಯತ್ನ ಪಡ್ಬೇಕು ಅದನ್ನು ಪ್ರಯತ್ನ ಪಡಿ. ಮಾತಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡಿ. ಮಾತಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾವು ಅದನ್ನೇ ಮಾಡ್ತಾ ಇರ್ತಾರೆ. ಅವ್ರು ಮಾತಾಡೋರು ಮಾತಾಡೋದೇ ಕೆಲಸ, ಬೆಳೆಯೋರು ಬೆಳೆಯೋ ಕೆಲಸ. ಮಾತಾಡೋರು ಮಾತಾಡಲಿ, ನಾವು ಬೆಳೆಯೋಣ.
ಹ್ಮ್
ಕಮೆಂಟ್ ಮಾಡೋರು ಕಮೆಂಟ್ ಮಾಡ್ತಾ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಒಂದು ರೂಪಾಯಿ ದುಡ್ಡು ಬರಲ್ಲ. ನೂರು ರೂಪಾಯಿ ದುಡ್ಡು ಹಾಕು ಪೆಟ್ರೋಲ್ಗೆ ಅಂತ ಕೇಳಬೇಕಾಗತ್ತೆ ಕಮೆಂಟ್ ಮಾಡೋರು. ಅದನ್ನು ಮಾಡಬೇಡಿ. ನೀವು ಕಷ್ಟಪಟ್ಟು ದುಡೀರಿ, ಒಳ್ಳೆ ಕೆಲಸ ಮಾಡಿ. ನೀವು ದುಡಿದ್ರೆ ನೀವು ದುಡ್ಡು ಸಂಪಾದನೆ ಮಾಡಿ, ಇನ್ನೊಬ್ರು ನಿಮಗೆ ಕೇಳಬೇಕು ದುಡ್ಡು ಹಾಕು ಅಂತ ಹೇಳ್ಬಿಟ್ಟು ಆ ಥರ ಬೆಳೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡೋದ್ರಿಂದ ಯಾವುದೂ ಲಾಭ ಇಲ್ಲ, ನಿಮಗೂ ಇಲ್ಲ ನನಗೂ ಇಲ್ಲ. ನೀವು ಕಮೆಂಟ್ ಮಾಡ್ತೀರಾ ಅಷ್ಟೇ, ಕಮೆಂಟ್ ಮಾಡ್ತಾ ನೀವು ಅಲ್ಲೇ ಕೂತ್ಕೊಂತೀರಾ, ನಾವು ಬೆಳಿತಾನೆ ಇರ್ತೀವಿ. ನೀವು ಬೆಳೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, super. ವೀಕ್ಷಕರೇ, ನೋಡಿದ್ನಲ್ಲ, ನಾನು ಇವತ್ತು ಪಾರ್ಥನಹಳ್ಳಿ ಇದೇ ಗೋಲ್ಡ್ ಸುರೇಶ್ ಅವರು ಮನೆಗೆ ಬಂದಿದ್ದೀವಿ. ಇದು first time, for the first time gold Suresh ಅವ್ರ ಜೊತೆಗೆ ಅವ್ರ ಮನೆ, ಅವರ ತೋಟ, ಅವ್ರ ದನ ಕರುಗಳು, ಅವ್ರು ಆಡಿ ಬೆಳೆದಂತ ಹಳೆಯ ಮನೆ, ಸಾವಿರ ಸಾವಿರ ನೆನಪುಗಳು ಇವೆಲ್ಲವನ್ನ ಹಂಚ್ಕೊಂಡಿದ್ದಾರೆ.
ಯಾವ್ದು ಹೌದಾ? ಇದು ಇದು ಈ ಟೆ ಎಳ್ನೀರು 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 ಹಾಂ ಒಂಬತ್ತು. ಹಾಂ ಕರಿ ಪಟ್ನ ಹೋಗು. ಎಳ್ನೀರು ತಂದೆ
ಅವರಿಗೆ ಗೋಲ್ಡ್ ಮೇಲಿನ ಪ್ರೀತಿ ಆಗಿರ್ಬೋದು, ಈಗ ಸಂಪಾದಿಸಿರ್ತಕ್ಕಂಥ ಜನರ ಪ್ರೀತಿ ಆಗಿರ್ಬೋದು, ಜೊತೆಗೆ ಸಾವಯವ ಕೃಷಿಯ ಮೇಲಿನ ಅವರ ಅಭಿರುಚಿ, ಆಸಕ್ತಿ ಆಗಿರ್ಬೋದು, ಎಲ್ಲವನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಂಡಿದ್ದೀನಿ ಅಂತ ಬಯಸ್ತೀನಿ. ನಿಮ್ಮ ಕಮೆಂಟ್ಸ್ ಕೂಡ ತಿಳಿಸಿ. ಅವರ ಫ್ಯಾನ್ಸ್ ಇದ್ದೀರಿ, ಕೆಲವೊಬ್ರು ಅವರ ಆಟವನ್ನ ಬಿಗ್ ಬಾಸ್ನಲ್ಲಿ ನೋಡಿದ್ದೀರಿ, ಮತ್ತು ಅವ್ರು ವಾಪಸ್ ಹೋಗ್ಬೋದಿತ್ತು ಅಂತ ಬಹಳ ಜನ ಬೇಸರ ಪಟ್ಕೊಂಡಿದ್ದೀರಿ. ಈ ಹಳ್ಳಿಯ ನೆನಪು, ಹಳ್ಳಿಯ ಸೊಗಡು, ಹಳ್ಳಿಯ ಕತೆಗಳು, ಇದೇ ವಿಶೇಷತೆಗಳೊಂದಿಗೆ ಇನ್ನಷ್ಟು ವಿಡಿಯೋ ಮುಖಾಂತರ ಮತ್ತೆ ಬರ್ತೀನಿ. ಗೋಲ್ಡ್ ಸುರೇಶ್ ಅವರ ಜೀವನ, ಭವಿಷ್ಯದ ನಾನಾ ಕನಸುಗಳನ್ನು ಕಟ್ಕೊಂಡಿದ್ದಾರಂತವ್ರು, ಒಂದಿಷ್ಟು ಸೋಷಿಯಲ್ ಸರ್ವಿಸ್ ಕನಸುಗಳನ್ನು ಇಟ್ಕೊಂಡಿದ್ದಾರೆ. ಅವೆಲ್ಲವೂ ಕೂಡ ಸಾಕಾರ ಆಗ್ಲಿ, ಅವರ ಪ್ರಗತಿ, ಆ ಗ್ರಾಫ್ ಏನಿದೆ ಅದು ಯಾವಾಗ್ಲೂ ಕೂಡ ಮೇಲೆ ಇರಲಿ ಅಂತ ಹೇಳ್ತಾ ಇನ್ನಷ್ಟು ವಿಶೇಷತೆಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.
ಹೋಗಲ್ಲ.